ಮತ್ತು ನಮ್ಮ ಮಕ್ಕಳಿಗೆ ನಾವು ನಮಾಜಿನ ದರ್ಸು ಕೊಡಬೇಕು. ಹಜರತ್ ಲುಕ್ಮಾನ್ ರದಿ ಅಲ್ಲಾಹ್ ತಲಾನರು ಮಕ್ಕಳಿಗೆ ಕುರಾನ್ ನೋಡ್ರಿ, ಅವ್ರ ಬಗ್ಗೆ ಏನ್ ಹೇಳಿದ್ದಾರೆ. ಹಜರತ್ ಲುಕ್ಮಾನ್ ರದಿ ಅಲ್ಲಾಹ್ ತಲಾನ ಮಗನ್ಗೆ ಏನ್ ಹೇಳಿದ್ರು? ಯಾ ಬುನಯ್ಯ, ಐ ನನ್ನ ಮಗನೇ. ನೋಡ್ರಿ ಎಷ್ಟು ಚಲೋ ರೀತಿ ಮಗನಿಗೆ ಹೇಳಕ್ ಕುಂತಿದಾರ ಹಜರತ್ ಲುಕ್ಮಾನ್ ರದಿ ಅಲ್ಲಾಹ್ ತಲಾನರು. ಏನಂತ? ಯಾ ಬುನಯ್ಯ, ಐ ನನ್ನ ಮಗನೇ, ವಾಕೀಮುಸ್ಸಲಾತ್, ನಮಾಜ್ವನ್ನು ಮಾಡು ಐ ನಮ್ಮ ಮಗನೇ, ನಮಾಜ್ ಕಡ್ಡಾಯವಾಗಿ ಮಾಡು, ನೀನು ನಮಾಜ್ ಬಿಡಾಕ್ ಹೋಗ್ಬೇಡ. ಅವ್ರ ಸ್ವಂತ ಮಗನೇ ಹೇಳಕ್ ಕುಂತಿದ್ದಾರೆ ಲುಕ್ಮಾನ್ ರದಿ ಅಲ್ಲಾಹ್ ತಆಲಾ ಅನರು. ಇವತ್ತು ನಾವು ಯೋಚನೆ ಮಾಡ್ಬೇಕು, ನಮ್ಮ ಮಕ್ಕಳಿಗೆ ನಾವು ಎಷ್ಟು ನಮಾಜ್ ಕಳಿಸಿದ್ದೇವೆ. ಹಜರತ್ ಲುಕ್ಮಾನ್ ಅವರು ಮೊದಲೇ ಮಗನಿಗೆ ಏನು ಪಾಠ ಕಲಿಸಿದ್ರೆ, ಐ ನನ್ನ ಮಗನೇ, ಅವ್ರ ಪ್ರೀತಿದು ಮಾತಾಡೋದು ಕುರಾನ್ ನಲ್ಲಿ ಕೊಟ್ಟಿದ್ದಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಯಾ ಬುನಯ್ಯ, ಐ ನನ್ನ ಮಗನೇ, ವಾಕೀಮುಸ್ಸಲಾತ್, ನಮಾಜನ್ನು ಕಡ್ಡಾಯವಾಗಿ ಮಾಡು. ವಅಮುರ್, ಏನಂತ? ವಅಮುರ್ ಬಿಲ್ ಮಾರೂಫಿ. ಈಗ ನಮಾಜ್ ಮಾಡಕ್ ಕುಂತಿದ್ದಾನ. ಈಗ ಮನುಷ್ಯ ನಮಾಜ್ ಮಾಡೋ ಮನುಷ್ಯ ಎಲ್ಲಾ ತಪ್ಪು ದಾರಿ ಬಿಟ್ಟು ಒಳ್ಳೆ ದಾರಿ ಕಡೆ ಬರ್ತಾನ. ಏ ನಾನು ಅದು ಮಾಡ್ಬಾರ್ದಪ್ಪ ತಪ್ಪೈತಿ, ನಾನು ಅಲ್ಲಿ ಹೋಗ್ಬಾರ್ದಪ್ಪ ತಪ್ಪೈತಿ, ನಾನು ಹೋಗಿದ್ರಲ್ಲಿ ನಾಚಿಕೆ ಬರ್ತೈತಿ ನನಗೆ, ಎಲ್ಲ ಕೆಟ್ಟ ದಾರಿಯಿಂದ ದೂರ ಆಗ್ತಾನ. ಈಗ ಮನುಷ್ಯ ನಮಾಜ್ ಮಾಡಕ್ತಾನ, ಎಲ್ಲ ಕೆಟ್ಟನ ದೂರ ಆಗ್ತಾನ. ಆದ್ರೆ ಜನರು ನಮಾಜ್ ಬಿಡೋರು ಜನರು ಮಾಡ್ತಾರ, ಅವ್ರಿಗೆ ಭಯ ಕುಂತಿದ್ದಾರ. ಈಗೀಗ ನಾಲ್ಕು ದಿನ ನಮಾಜ್ ಹೋಗಿ ನೋಡಿ ಎಷ್ಟು ಶಾಣೆತನ ಮಾಡಕ್ ಕುಂತಿದ್ದಾನ, ಎಷ್ಟು ಇದು ಮಾಡಕ್ ಕುಂತಿದ್ದಾನ. ಅದ್ರ ಬಗ್ಗೆ ಹೇಳ್ತಾರ ಜನರ ಅಂತೂ ಮಗನಿಗೆ ಅದನ್ನೇ ಹೇಳಕ್ ಕುಂತಿದ್ದಾರೆ. ಏನಂತ? ವಅಮುರ್ ಬಿಲ್ ಮಾರೂಫಿ, ಐ ನನ್ನ ಮಗನೇ, ಜನರಿಗೆ ಒಳ್ಳೆ ದಾರಿಯಲ್ಲಿ ಕರಿ ನೀನು, ಜನರಿಗೆ ಒಳ್ಳೆ ದಾರಿಯಲ್ಲಿ ಕರಿ ನೀನು. ಮತ್ ಹೇಳಿದ್ರು ವನಹ ಅನಿಲ್ ಮುನ್ಕರ್, ಕೆಟ್ಟ ದಾರಿನ ದೂರಿಡೋರಿಗೆ, ಕೆಟ್ಟ ದಾರಿಗಡೆ ತಗೊಂಡು ಹೋಗ್ಬೇಡ ಐ ನನ್ನ ಮಗನೇ. ತಂದೆ ಅವನ ಮಗನಿಗೆ ಈ ರೀತಿ ಪಾಠ ಕಲ್ಸಕ್ ಕುಂತಿದ್ದಾರೆ. ಲಾಸ್ಟ್ಗೆ ವಸ್ಬಿರ್ ಅಲಾ ಮಾ ಅಸಾಬಕ್, ಐ ನನ್ನ ಮಗನೇ, ಇದೆಲ್ಲ ಕೆಲಸ ಮಾಡಿದ ನಂತರ ನಿನ್ ಮೇಲೆ ಏನಾದ್ರೆ ಕಷ್ಟ ಬಂದಿದ್ರೆ, ಜನರಿಂದ ಏನಾದ್ರೆ ತೊಂದರೆ ಆಗುವ ಮಾತುಗಳು ಬಂದಿದ್ರೆ, ಏನ್ ಬಂದು ಹೇಳಿದಾರೆ? ವಸ್ಬಿರ್ ಅಲಾ ಮಾ ಅಸಾಬಕ್, ಐ ನನ್ನ ಮಗನೇ, ಇದ್ರ ಮೇಲೆ ನೀನು ತಾಳ್ಮೆಯನ್ನು ಮಾಡು, ತಾಳ್ಮೆಯನ್ನು ಮಾಡು, ಭಟಕನೆ ಹಿಂದೆ ಸರಿಯಾಗಿ ಹೋಗಬೇಡ. ಆ ಜನರು ನನಗೆ ಭಯ ಕುಂತಿದ್ದಾರ, ಆ ಜನರು ನನಗೆ ಹೊಳ್ಯಾಗ ಬರಾಕ್ ಕುಂತಿದ್ದಾರ, ಆ ಜನರನ್ನ ಕೆಟ್ಟ ಮಾತಾಡ್ಕೊಂತಾರ. ಇದು ಈಗ ಹುಟ್ಟಿದ ಹುಳಗಳು ಇದು. ನೀನು ಎಷ್ಟರ ಒಳ್ಳೆತನ ಮಾತು ಹೇಳು, ಅವ್ರು ಒಂದೇ ಮಾತು ಹೇಳ್ತಾರ, ನಾವು ಹಿರಿಯರಿಂದ ಮಾಡ್ಕೊಂಡು ಬಂದಿದ್ದೇವೆ, ಇವ ಈಗೀಗ ಬಂದು ಹೇಳಕ್ ಕುಂತಿದ್ದಾನ. ನೀವು ಹಿರಿಯರು, ನಿಮ್ಮ ಅಜ್ಜ ತಾತ ಇನ್ನು ಹುಟ್ಟಿ ಬಂದಿದ್ದಿಲ್ಲ, ಇನ್ನು ಜಗತ್ತನ್ನು ನೋಡಿದ್ದಿಲ್ಲ, ಅದರ ಮುಂಚೆ ಕುರಾನ್ ಹದೀಸ್ ಬಂದಿದೆ. ಇನ್ನು ನಿಮ್ಮ ತಾತ ನಿಮ್ಮ ಅಜ್ಜಿ ಹುಟ್ಟಿ ಬಂದಿದ್ದಿಲ್ಲ, ಅವ್ರು ಜಗತ್ ನೋಡಿದ್ದಿಲ್ಲ ಇನ್ನು, ಅದರ ಮುಂಚಿನ ಕುರಾನ್ ಹದೀಸ್ ಇದೆ. ಆ ಕುರಾನ್ ಹದೀಸ್ಗೆ ಬಿಟ್ಟು ತಾತ ಮುತ್ತಾತಾಗ ಹುಟ್ಟಿದ್ದೀರಾ? ತಾತ ಮುತ್ತಾತನ ಮಾತು ಕೇಳಕ್ ಕುಂತಿದ್ರ ನಾವು ಇವತ್ತು. ಹದ್ನಾಲ್ಕು ನೂರು ವರ್ಷದ ಮುಂಚೆ ನೋಡ್ರಿ ಮಗನಿಗೆ ಯಾವ ರೀತಿ ಮಾತಾಡಕ್ ಕುಂತಾರೆ ಹಜರತ್ ಲುಕ್ಮಾನ್ ರದಿ ಅಲ್ಲಾಹ್ ತಆಲಾನವರು. ಐ ನನ್ನ ಮಗನೇ, ನಮಾಜ್ ಕಾಯಂ ಮಾಡು, ಒಳ್ಳೆ ಮಾತಿಯಲ್ಲಿ ಕರು ಜನರಿಗೆ, ಕೆಟ್ಟ ದಾರಿನ ದೂರಿಡು ಜನರಿಗೆ, ಏನಾದ್ರೆ ಕಷ್ಟ ಬಂದಿದ್ರ ಮೇಲೆ ನೀ ತಾಳ್ಮೆ ಮಾಡು, ಹಿಂದೆ ಸರಿಯಾಗಿ ಹೋಗಬೇಡ. ಈ ಮಗನಿಗೆ ಹೇಳಕ್ ಕುಂತಿದ್ದಾರೆ. ಅದೇ ಪ್ರೀತಿ ಹಜರತೆ ಇಮಾಮ್ ಹುಸೇನ್ ಅವರ ಮಗನಿಗೆ ಅವ್ರ ಮಕ್ಕಳಿಗೆ ಕಲಿಸಿದ್ರು. ಐ ನನ್ನ ಮಕ್ಕಳು, ಕರ್ಬಲಾ ಮೈದಾನಲ್ಲಿ ಎಷ್ಟೋ ಯಜೀದ್ಗಳು ಬರ್ಲಿ, ನನ್ನ ದೀನ ಧರ್ಮಗಾಗಿ ಹಿಂದೆ ಸರಿಯೋರು ಯಾರು ಬೇಡ, ಎಲ್ಲಾರು ಮುಂದೆ ಹೋಗ್ರಿ, ದೀನ ಧರ್ಮ ಉಳ್ಸೋದ್ ಪ್ರಯತ್ನ ಮಾಡ್ರಿ. ಹದಿನೆಂಟು ವರ್ಷದ ಮಗ ಹೋದ, ಇಪ್ಪತ್ತು ವರ್ಷದ ಮಗ ಹೋದ, ಆರು ತಿಂಗಳದ ಮಗ ಹೋದ, ಆದ್ರೆ ಯಾರು ಹೊಳ್ಳಿ ಬಂದಿಲ್ಲ. ಎಲ್ಲಾರು ಅಲ್ಲನಿಗಾಗಿ ತ್ಯಾಗ ಮಾಡಿ ಬಂದ್ರು, ಜೀವನ ತ್ಯಾಗ ಮಾಡಿ ಬಂದ್ರು ಅವ್ರು ಎಲ್ಲಾರು.
ಅಲ್ಲನ್ಗಾಗಿ ಶಹೀದ್ ಆದ್ರು ಅವರು. ಇವತ್ತು ನಾವು ಯೋಚನೆ ಮಾಡಬೇಕು, ನಮ್ಮ ಮಕ್ಕಳಿಗೆ ನಾವು ಎಷ್ಟು ಸುಧಾರಣೆ ಮಾಡಿದ್ದೀವಿ. ನಾವು ಏನ್ ಕೊಡ್ತೀವಿ ಅಲ್ಲನ ಬಾರ್ಗನ್ನ ಏನ್ ಕೇಳ್ತೀವಿ? ಅಯ್ಯ ಅಲ್ಲ, ನನ್ನ ಮಕ್ಕಳಿಗೆ ಒಂದು ಚಲೋ ನೌಕರಿ ಕೊಡಯ್ಯ ಅಲ್ಲ, ನನ್ನ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕೊಡಯ್ಯ ಅಲ್ಲ. ಆ ಕೇಳೋದ್ ಮುಂಚೆ ಅಯ್ಯ ಅಲ್ಲ, ನನ್ನ ಮಗನೇ ನಮಾಜಿನ ತೌಫೀಕ್ ಕೊಡಯ್ಯ ಅಲ್ಲ. ಯಾಕೆಂದ್ರೆ ಭಕ್ತ ಏನಾದ್ರೆ ನಮಾಜ್ಗೆ ಹೋಗಿದ್ರೆ ಎಲ್ಲ ಕೆಟ್ಟ ದಾರಿನ ದೂರ ಆಗ್ತಾನವ, ಜೀವನ ಏನಿದೆ ಅಂತ ತಿಳ್ಕೊಂಡ್ ಬಿಡ್ತಾನವ ನಮಾಜ್ನಲ್ಲಿ ಹೋಗಿದ ನಂತರ. ಇವತ್ತು ನಮ್ಮ ಬಹಳಷ್ಟು ಜನರಿಗೆ ಜೀವನ ಅನ್ನೋದು ಗೊತ್ತಿಲ್ಲ. ಯಾರ್ತಿ ಮನೇಲಿ ಇರಬೇಕು, ಯಾರ್ತಿ ನಾವು ತಾಳ್ಮೆ ಮಾಡಬೇಕು, ಯಾರ್ತಿ ನಾವು ಸಬ್ರ ಮಾಡಬೇಕು, ಯಾರ್ತಿ ನಾವು ಒತ್ತಿ ಮಾಡಬೇಕು, ಯಾರ್ತಿ ನಾವು ದೀನ ಧರ್ಮ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ. ಕಾರಣ ಯಾಕೆ? ನಮಾಜ್ನ ದೂರಿದಾರ. ನಮಾಜಿನ ನಮ್ಮ ಮ್ಯಾಲೆ ಫರ್ಜ್ ಇದೆ.